ಹೆಲೋ ಫ್ರೆಂಡ್ಸ್, ಇವತ್ತು ನಾವು ಮಾಡ್ತಾಯಿದ್ದೀವಿ ಹೆಸರುಕಾಳು ರೈಸು. ತುಂಬಾ ಈಸಿ ಆ್ಯಂಡ್ ಟೇಸ್ಟಿ, ಹೆಲ್ತು ಕೂಡ. ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಕುಕ್ಕರ್ ಇಟ್ಕೊಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಜೀರಿಗೆ, ಸಾಸಿವೆ ಮತ್ತು ನನಗಿಲ್ಲಿ ಕಡಲೆಬೇಳೆ ಇರಲಿಲ್ಲ, ಖಾಲಿಯಾಗಿತ್ತು. ಹಾಗಾಗಿ ನಾನು ಒಂದು ಸ್ಪೂನು ಉದ್ದಿಬೇಳೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಕಡಲೆಬೇಳೆ ಇದ್ದರೆ ಖಂಡಿತ ಹಾಕ್ಕೊಳ್ಳಿ. ನಾನಿಲ್ಲಿ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಸಾಸಿವೆ, ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ ಇಲ್ಲಿ. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಫಸ್ಟು, ಆಮೇಲೆ ಸ್ವಲ್ಪ ಈರುಳ್ಳಿ. ನಾನಿಲ್ಲಿ ದೊಡ್ಡ ಸೈಜಿಂದ 2 ಈರುಳ್ಳಿ ತೊಗೊಂಡಿದ್ದೆ, ಮತ್ತು 2 ಹಸಿರು ಮೆಣಸಿನ್ಕಾಯಿ, ಮತ್ತು ಒಂದು 4ರಿಂದ 5 ಒಣಮೆಣ್ಸಿನ್ಕಾಯಿ. ಇಷ್ಟು ಹಾಕೋಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಡಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇಲ್ಲಿ ಕಲ್ಲುಪ್ಪು ಹಾಕಿದ್ದೀನಿ. ಕಲ್ಲುಪ್ಪು ಹಾಕಿದ್ರೇ ಟೇಸ್ಟು ಚೆನ್ನಾಗಿ ಬರೋದು. ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊಳ್ಳಿ. ನೀಟಾಗಿ ಫ್ರೈ ಆಗಬೇಕಿದು. ಇಲ್ಲಾಂದರೂ ಆಲ್ಮೋಸ್ಟ್ ಒಂದು 10 ಮಿನಿಟ್ಸ್ ಆದರೂ ಕ್ಲೀನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನಾನಿಲ್ಲಿ 1 ಅವರು ಹೆಸ್ರು ಕಾಳನ್ನ ನೆನೆಸಿಟ್ಟಿದ್ದೆ. ನೆನೆಸಿಟ್ರೂ ಆಗುತ್ತೆ, ಇಲ್ಲ ಅಂದರೂ ಆಗುತ್ತೆ. ನೆನೆಸಿಡಲಿಲ್ಲ ಅಂದರೆ ಮಸಾಲೆಯಲ್ಲಿ ಸ್ವಲ್ಪ ಜಾಸ್ತಿ ಬೇಯಿಸ್ಕೋಬೇಕಾಗುತ್ತೆ. ಹಾಗಾಗಿ ನಾನು 1 ಅವರು ಮುಂಚೆನೇ ನೆನೆ ಹಾಕಿದ್ದೆ. ಇಲ್ಲಿ ನಾನು 5 ಟೊಮೊಟೊನ ಹಾಕ್ಕೊಂಡಿದ್ದೀನಿ, ಮೀಡಿಯಮ್ ಸೈಜ್ ಟೊಮೊಟೊ. ಇಲ್ಲಿ ನಾವಿವತ್ತು ಅರ್ಧ kg ಹೆಸ್ರುಕಾಳು ರೈಸ್ ಮಾಡ್ತಾಯಿರೋದು. ರುಚಿಗೆ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, 1 ಸ್ಪೂನ್ ಧನಿಯಾ ಪೌಡರ್ ಹಾಕ್ಕೊಳ್ಳಿ. ನೀಟಾಗಿ ಅದು ಫ್ರೈ ಆಗಬೇಕು. ಒಂದು 10 ಮಿನಿಟ್ಸು ಚೆನ್ನಾಗಿ ಫ್ರೈ ಆಗಲಿ. ಸೂಪರಾಗಿರುತ್ತೆ. ಆಲ್ಮೋಸ್ಟ್ ಒಂದು 10 ಮಿನಿಟ್ಸಲ್ಲೆಲ್ಲ ಟಿಫನ್ ರೆಡಿ ಆಗುತ್ತೆ. ಮತ್ತು ಹೀಟು ಆಗಲ್ಲ. ಹೆಸರು ಕಾಳು ತಿನ್ನೋದ್ರಿಂದ ಬಾಡಿ ಕೂಲ್ ಆಗುತ್ತೆ. ತುಂಬಾ ಬೆನಿಫಿಟ್ ಇದೆ. ನಾನಿಲ್ಲಿ ರೇಷನ್ ಅಕ್ಕಿ ಹಾಕ್ಕೊಳ್ತಾಯಿದ್ದೀನಿ ಅರ್ಧ kg. ನಿಮಗೆ ಮನೆಯಲ್ಲಿ ರೇಷನ್ ಅಕ್ಕಿ ಇಲ್ಲ, ಸೋನಾ ಮಸೂರಿ ಯಾವುದಾದ್ರೂ ಆಯಿತು, ಯಾವ ಅಕ್ಕಿ ಆದರೂ ಆಯಿತು, ಅಂಗಡಿ ಅಕ್ಕಿ ಆದರೂ ಆಯಿತು, ರೇಷನ್ ಅಕ್ಕಿ ಆದರೂ ಆಯಿತು. ರೇಷನ್ ಅಕ್ಕಿ ಏನಕ್ಕೆ ಹಾಕ್ತಿದ್ದೀನಿ ನಾನು ಅಂದರೆ ಶುಗರು ಅದರಲ್ಲಿ ಅಷ್ಟು ಜಾಸ್ತಿ ಆಗಲ್ಲ ಅಂತೆ. ಹಾಗಾಗಿ ನಮ್ಮ ಮನೇಲಿ ಶುಗರ್ ಪೇಷೆಂಟ್ಗಳಿರೋದ್ರಿಂದ ನಾನು ರೇಷನ್ ಅಕ್ಕಿಯಲ್ಲಿ ಹೆಸ್ರುಕಾಳು ರೈಸ್ ಮಾಡ್ತಾಯಿದ್ದೀನಿ. ಅದರಲ್ಲಿ 2 ಲೋಟ ಅಕ್ಕಿ ಹಾಕ್ಕೊಂಡಿದ್ದೆ. ಇಲ್ಲಿ ನೀವು 4 ಲೋಟ ನೀರು ಬದಲು 4.5, 4.75 ಲೋಟ ನೀರು ಹಾಕೊಂಡ್ರೆ ಚೆನ್ನಾಗೂ ಆಗುತ್ತೆ. ಮೆತ್ತಗಾದರೆ ಒಂಥರ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನಾನಿಲ್ಲಿ 4.5 ಲೋಟ ನೀರು ಹಾಕ್ಕೊಂಡಿದ್ದೀನಿ.
ಲಾಸ್ಟಿಗೆ ಸ್ವಲ್ಪ ಉಪ್ಪು ಏನಾದರೂ ಬೇಕಾದರೆ ನೋಡಿಬಿಟ್ಟು ಹಾಕ್ಕೊಳ್ಳಿ. ಸೂಪರಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಪೋರ್ಟ್ ಮಾಡಿ ವೀಡಿಯೋಗೆ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಒಂದು 30% ಇದರಲ್ಲೇ ಬೇಯಿಸ್ಕೊಳ್ತೀನಿ ಓಪನಲ್ಲೇ. ಆಮೇಲೆ ಕುಕ್ಕರ್ ಮುಚ್ಚಳನ ಮುಚ್ಚುತ್ತೀನಿ. ಈಗ ಮಾಡಿದರೆ ಸೀಯಲ್ಲ, ತಳ ಸೀಯಲ್ಲ. ಇಲ್ಲ ಅಂದರೆ ಫಸ್ಟೇ ನಾವು ಮುಚ್ಚಿಬಿಟ್ರೆ ಸೀಯುತ್ತೆ, ಆವಾಗ ತಿನ್ನೋದಕ್ಕೂ ಚೆನ್ನಾಗಲ್ಲ. ಹಾಗಾಗಿ ನಾನು ಫಸ್ಟೇ ಮುಚ್ಚಲ್ಲ, ಒಂದು 30% ಬೇಯಿಸ್ಕೊಬಿಟ್ಟು ಆಮೇಲೆ ಉಪ್ಪು ಏನಾದರೂ ಬೇಕಾದರೆ ನೋಡ್ಕೊಬಿಟ್ಟು ಆಮೇಲೆ ಮುಚ್ಚುತ್ತೀನಿ. ಇವಾಗ ಒಂದು 30% ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ನೋಡ್ಕೊಳ್ಳಿ, ಉಪ್ಪು ಕರೆಕ್ಟ್ ಇದೆ ಅಂದರೆ ಒಂದು 30% ಬೇಯಿಸ್ಕೊಬಿಟ್ಟು ಕುಕ್ಕರ್ ಮುಚ್ಚಳನ ಮುಚ್ಚಿ. ಒಂದು ವಿಸಿಲ್ ಸಾಕಾಗುತ್ತೆ ಇದಕ್ಕೆ, ಒಂದೇ ಒಂದು ವಿಸಿಲ್ ಸಾಕು. ಯಾಕೆಂದರೆ ನಾವು ಮುಂಚೆನೇ 30% ಬೇಯಿಸ್ಕೊಂಡಿದ್ದೀನಿ, ಹಾಗಾಗಿ ಒಂದು ವಿಸಿಲ್ ಸಾಕಾಗುತ್ತೆ. ಒಂದು ವಿಸಿಲ್ ಒಡಿಸ್ಬಿಟ್ಟು ಪೂರ್ತಿ ವಿಸಿಲ್ ಹೋಗೋ ಹಾಗೆ ಪ್ರೆಷರ್ ಹೋಗೋವರೆಗೂ ಕಾಯ್ದುಬಿಟ್ಟು ಆಮೇಲೆ ಬೌಲಿಗೆ ತಿನ್ನೋದಕ್ಕೆ ಸರ್ವ್ ಮಾಡ್ಕೊಳ್ಳಿ. ಸೂಪರಾಗಿತ್ತು ಮಾತ್ರ. ಬಿಸಿ ಬಿಸಿಲಿ ತಿಂದರೆ ಇನ್ನೂ ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿಬಿಟ್ಟು ಕಮೆಂಟ್ಸ್ ಮಾಡಿ. Thank you for watching.